N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ವರುಣ ಗ್ರಾಮ ಪಂಚಾಯತಿ ದಂಡಿಕೆರೆ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಮ್ಮ ಬಳಗದ ಸದಸ್ಯರಾದಂಥ ದಂಡಿಕೆರೆ ಬಸವಣ್ಣವರು ಕಳೆದ ಸಭೆಯಲ್ಲಿ ಈ ಶಾಲೆಯ ಕಾಂಪೌಂಡ್ ವಿಷಯವಾಗಿ ಪ್ರಸ್ತಾಪ ಮಾಡಿದ್ರು. ನಮ್ಮ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಂಭಾಗ ಇರ್ತಕ್ಕಂಥ ಕಾಂಪೌಂಡು ಅಭಿವೃದ್ಧಿ ಹೆಸರಿನಲ್ಲಿ ಒಡೆದಾಕಿ ಸುಮಾರು ಒಂದೂವರೆ ಎರಡು ವರ್ಷ ಆಗಿದೆ. ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಮನವಿ ಮಾಡಿದ್ದೇವೆ. ಯಾರೂ ಸಹ ಇತ್ತ ತಿರುಗಿ ನೋಡ್ತಾ ಇಲ್ಲ. ಮಕ್ಕಳಿಗೆ ತುಂಬಾ ರೋಡು ಮೈಸೂರು ಸುತ್ತೂರು ಮೇನ್ ಮುಖ್ಯ ರಸ್ತೆ ಆಗಿರೋದ್ರಿಂದ ಅಪಘಾತಗಳು ಸಂಭವಿಸ್ಬೋದು. ಹಾಗೂ ಗೂಳಿಗಳ ತರ ಓಡಾಡ್ತಾರಲ್ಲ ಯುವಕರು, ಎಲ್ಲ ಟಾಯ್ಲೆಟ್ ರೂಮ್ಗಳೆಲ್ಲ ಹಾಳು ಮಾಡ್ತಾರೆ. ನಮ್ಮ ಸರ್ಕಾರಿ ವಸ್ತುಗಳನ್ನ ಕಾಪಾಡ್ಕೊಳಕ್ ಆಗಲ್ಲ ಅನ್ನೋ ದಿಕ್ಕಲ್ಲಿ ನಮ್ಗೆ ದೂರನ್ನ ಸಲ್ಲಿಸಿದ್ರು ನಮ್ಮ ಬಳಗದ ಸದಸ್ಯರಾದಂತ ಬಸವಣ್ಣವರು. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಬಳಗಕ್ಕೆ ಒಂದು ಮನವಿಯನ್ನ ಬರೆದಿದ್ದಾರೆ. ನಾವು ಪಿ ಡಿ ಒಗೆ ಮನವಿ ಮಾಡಿದ್ವಿ. ಒಂದು ಒಂದೂವರೆ ವರ್ಷ ಆಗಿದೆ ಸರ್, ನಮ್ಗೆ ತುಂಬಾ ಭಯ ಆಗ್ತಾ ಇದೆ. ಮಕ್ಕಳು ಆಚೆ ಈಚೆ ಓಡಾಡ್ಬಿಟ್ಟು ಏನಾದ್ರು ಅಪಘಾತಗಳೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಮ್ಗೆ ಆ ಮುಜುಗರ ಆಗುತ್ತೆ, ನಮ್ಗೆ ಒಂಥರ ಭಯದ ವಾತಾವರಣ ಸೃಷ್ಟಿಯಾಗಿದೆ. ದಯಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮುಟ್ಟಿಸಿ ಅತಿ ಶೀಘ್ರದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗ ಇವತ್ತು ಶಾಲೆಗೆ ಬಂದು ಖುದ್ದು ನಾವೇ ಎಲ್ಲ ಪರಿಶೀಲನೆ ಮಾಡಿ ನೋಡಿದಂತ ಸಂದರ್ಭದಲ್ಲಿ ತುಂಬಾ ಬೇಸರ ಆಗ್ತಾ ಇದೆ. ಬೇಸರ ಏನಪ್ಪ ಏನಕ್ಕೆ ಆಗ್ತಾ ಇದೆ ಅಂದ್ರೆ, ಹಾಲಿ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಕ್ಷೇತ್ರ, ಈ ಕ್ಷೇತ್ರದ ಎಂ ಎಲ್ ಎಗಳು ಶಾಸಕರು ಸಹ ಅವರು, ಹಾಗೂ ಮಾಜಿ ಶಾಸಕರಾದಂತ ಯತೀಂದ್ರ ಸಿದ್ದರಾಮಯ್ಯನವರ ಕ್ಷೇತ್ರ, ಇಂಥ ಕ್ಷೇತ್ರಗಳಲ್ಲಿ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂದ್ರೆ ಇದು ನಾಡಿನ ದುರಂತವೇ ಸರಿ. ಆಮೆಗತಿಯಲ್ಲಿ ನಡೀತಾ ಇದೆ. ಜನರ ಮಕ್ಕಳ ಸುರಕ್ಷತೆಗೋಸ್ಕರ ನಾವೇನಿಲ್ಲಿ ತಡೆಗೋಡೆಯನ್ನ ನಿರ್ಮಾಣ ಮಾಡಿಲ್ಲ, ಕಾಂಪೌಂಡ್ ನಿರ್ಮಾಣ ಮಾಡಿಲ್ಲ ಅಂದ್ರೆ ನಮ್ಗೆ ತುಂಬಾ ಮುಜುಗರ ಆಗುತ್ತೆ, ನೋವಾಗುತ್ತೆ.
ಶಾಸಕರ ಕ್ಷೇತ್ರ, ಮುಖ್ಯಮಂತ್ರಿಗಳ ಕ್ಷೇತ್ರ ಇಲ್ಲೇ ಅಭಿವೃದ್ಧಿ ಕಾಣಲಿಲ್ಲ ಅಂದ್ರೆ ಇನ್ನು ಮೂವತ್ತು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗ್ಬೋದು? ಅದರಿಂದ ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ, ಈ ಸಂಬಂಧಪಟ್ಟಂತ ಪಿ ಡಿ ಒಗೆ ನಾವು ಕರೆ ಮಾಡಿ ಮಾತಾಡಿದೀವಿ. ಅತಿ ಶೀಘ್ರದಲ್ಲಿ ನಾವು ಗಮನ ಹರಿಸ್ತೇವೆ, ಕೂಡಲೇ ನಾವು ಜಾಗೃತರಾಗಿ ಕಾಂಪೌಂಡ್ ನಿರ್ಮಾಣ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಈ ಭರವಸೆ ಭರವಸೆಯಾಗಿ ಉಳ್ಕೋಬಾರ್ದು, ಅಭಿವೃದ್ಧಿ ಆಗ್ಬೇಕು. ಇನ್ ಎರಡು ಮೂರು ತಿಂಗಳಲ್ಲಿ ಈ ಕಾಂಪೌಂಡ್ ಕೆಲಸ ನಿರ್ಮಾಣ ಮಾಡಿ ಮಕ್ಕಳನ್ನ ಮುಂದೆ ಆಗುವ ಅನಾಹುತಗಳಿಂದ ತಪ್ಪಿಸ್ಬೇಕು. ಮುಂದೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗದೆ ಇರಲಿ ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಎಚ್ಚರಿಸುವುದರ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ. ಬೇಕೇ ಬೇಕು ಕಾಂಪೌಂಡ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಿರ್ಮಿಸಿ, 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 ನಿರ್ಮಿಸಿ. ಮಕ್ಕಳ ಸುರಕ್ಷತೆ ಸರ್ಕಾರದ್ದು, ಮಕ್ಕಳ ಸುರಕ್ಷತೆ, ಮಕ್ಕಳ ಸುರಕ್ಷತೆ, ಮಕ್ಕಳ ಸುರಕ್ಷತೆ ಬೇಕೇ ಬೇಕು, ಬೇಕೇ ಬೇಕು. ನಾವು ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಪಂಚ ಪಾಂಡವರು ಬಂದಾಗ ಐದು ಜನ ಬಂದಿದ್ದೇವೆ. ಇದು ಮನವಿ ಮಾಡಕ್ ಬಂದಿದ್ದೇವೆ, ಎಚ್ಚರಿಕೆ ಕೊಡಕ್ ಬಂದಿದ್ದೇವೆ. ಇನ್ ಎರಡು ಮೂರು ತಿಂಗಳಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡ್ಲಿಲ್ಲ ಅಂದ್ರೆ ಇಡೀ ರಾಜ್ಯ ವ್ಯಾಪ್ತಿ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರು ಕರೆ ಕೊಟ್ಟು ಉಗ್ರವಾಗಿ ಹೋರಾಟ ಮಾಡ್ಬೇಕಾಗುತ್ತೆ. ನಮ್ಮ ಹೋರಾಟಕ್ಕೆ ನೀವು ಅನುವು ಮಾಡಿಕೊಡ್ಬೇಡಿ, ನಮ್ಮ ಹೋರಾಟಕ್ಕೆ ನೀವು ಎಡವು ಮಾಡಿಕೊಡ್ಬೇಡಿ, ನಮ್ಮ ಹೋರಾಟವನ್ನ ಕಡೆಗಣಿಸದೆ ಬಹಳ ಗಂಭೀರದಿಂದ ಪರಿಗಣಿಸಬೇಕು ಅಂತ ಹೇಳ್ತಾ ನಾನು ಮಾತನಾಡಿ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ನಮಸ್ಕಾರ, ಧನ್ಯವಾದಗಳು.